ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಆಹಾರ ನಿಗಮ ತಂಡ ನ್ಯಾಯಬೆಲೆ ಅಂಗಡಿಗೆ ದಿಢೀರನೆ ಭೇಟಿ. ಧಾರವಾಡ ಜಿಲ್ಲೆ ಕುಂದಗೋಳ ಪಟ್ಟಣಕ್ಕೆ ಡಾಕ್ಟರ್ ಟಿ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಆಹಾರ ನಿಗಮ ತಂಡ ದಿಢೀರನೆ ಭೇಟಿ ನೀಡಿ ನ್ಯಾಯಬೆಲೆ ಅಂಗಡಿ ಪರಿಶೀಲಿಸಿದ ನಂತರ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಇಲಾಖೆಯ ವಾರು ತಾಲೂಕಿನ ಮಾಹಿತಿ ಪಡೆದರು. ಕೆಲ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಮಾಹಿತಿ ಖಡಕ್ ಸೂಚಿಸಿ ಉತ್ತಮ ಕೆಲಸ ಮಾಡಿರಿ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆಯಲ್ಲಿ ಗುಡಿಗೇರಿ ಗ್ರಾಮ ಆರೋಗ್ಯ ಇಲಾಖೆ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನು ಮಾಧ್ಯಮದ ವಾಹಿನಿಗಳಲ್ಲಿ ಗಮನಿಸಿದ ಜಿಲ್ಲಾ ಆರೋಗ್ಯ ಅಧಿಕಾರಿ ಹಾಗೂ ತಹಶೀಲ್ದಾರ್ ಸೇರಿ ಒಂದು ವಾರದ ಒಳಗಾಗಿ ಗುಡಿಗೇರಿ ಸರ್ಕಾರಿ ಆಸ್ಪತ್ರೆಯ ಸಂಪೂರ್ಣ ವರದಿ ಒಪ್ಪಿಸಬೇಕು ಎಂದು ಸೂಚಿಸಿದರು. ಅಲ್ಪಸಂಖ್ಯಾತರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅವ್ಯವಸ್ಥೆಯ ಪರಿಶೀಲಿಸಿ ಹುಬ್ಬಳ್ಳಿಗೆ ನಿರ್ಗಮಿಸಿದರು. ಆಹಾರ ನಿಗಮ ಸದಸ್ಯ ವಿಜಯಲಕ್ಷ್ಮಿ, ಸುಮಂತ್ ರಾವ್, ಪ್ರಿಯಾ, ಲಿಂಗರಾಜ್ ಕೋಟಿ, ಸುಜಾತಾ ಹೊಸ್ಮನಿ, ಡಿಡಿಪಿಐ ಎಸ್ಎಸ್ ಕೆಳದಿಮನಿ, ತಹಶೀಲ್ದಾರ್ ರಾಜು ಮಾವಾಕರ ಇತರರು ಭಾಗವಹಿಸಿದರು. ವರದಿ ಬಸವರಾಜ್, ಧಾರವಾಡ ನ್ಯೂಸ್.
Number of bags entire ಈ ತಾಲೂಕಾ ಗೋಡೌನ್
ಬ್ಯಾಗ್ಸ್ ನಂಬರ್.
ಇದೆ ಇದೆ sir. This is the bag quantity 18,559.
ಒಂದು ಬ್ಯಾಗ್ ಪೇಮೆಂಟ್ ಮಾಡ್ಸೋಣ ಸರ್.
ಒಟ್ಟು ಟೋಟಲ್ ವೆಯ್ಟ್ ಕೊಡ್ತಾರೆ, ನಂಬರ್ ಆಫ್ ಬ್ಯಾಗ್ಸ್ ಕೊಡ್ತಾರೆ. ನಾವು ಟೋಟಲ್ ವೆಯ್ಟನ್ನೇ ತಗೋತೀವಿ. ಮಾಡಿಸಿ, ನಾಲ್ಕು ಬ್ಯಾಗ್ ಮಾಡಿಸಿ.
ಅಮಲ್ ಸರ್ ಇದ್ದಾರೆ.
ಅಲ್ಲ ಅಮ್ಮ ಪತನ ಪಲ್ಲೆ ಎಂಜಿ ಎಸಿಡ ಪೋತೆ ಪಂತೆ ಫೋನ್ಡಲ ಪಂತೆ ಮೆಸೇಜ್ ಕಡಪುಡ್ದೆ ನೀರು ಕಡಪಡ್ದಿನ ಡಾಕ್ಯುಮೆಂಟ್ ಸ್ಲಿಪ್ ಮಲ್ಪ ಅಲ್ಲಿ ಮುಗಡ ಪಂಡೆ.
ಕಡಿಮೆ ಇದ್ದಾರೆ.
ಈ ಮಕ್ಕಳು.
18, 15.
18 ಜನಕ್ಕೆ ಸಾಕು ಅಷ್ಟೇ. ಎಷ್ಟು ಬರೀ ಅರ್ಧ ಅರ್ಧ ಕೆಜಿ ಒಂದು ತಿಂಗ್ಳಿಗೆ ಅಂತ ಒಂದು ತಿಂಗ್ಳಿಗೆ ಅಷ್ಟು ಸಾಕಾಗತ್ತಾ?
ಅರ್ಧ ಕೆಜಿ ಇಲ್ಲ ಮೇಡಮ್.
ಅದೇ ಮತ್ತೆ.
ಈಗ ಅದಾವಲ್ರಿ ಇಲ್ಲ.
ಅಂದ್ರೆ ಆ ಸಿಕ್ಸ್ ಟೈಪ್ಸ್ ಇರ್ತದೆ ನೋಡಿ.
ಸಿಕ್ಸ್.
ಕಾಳು.
ಕೊಡಿ, ಲೆಕ್ಕ ಕೊಡಿ. ಇದು ಕೊಟ್ಬಿಡಿ, ಮುಗಿಸ್ಬಿಡೋಣ.
ಟ್ರ್ಯಾಕ್ ಶೀಟ್ ತೊಗೊಂಡ್ರಿ, SR ತೊಗೊಂಡ್ರಿ.
ಇದು ತೊಗೊಂಬಪ್ಪ, ಫೀಸ್ ಲೆಕ್ಕ ಕೊಡಿ. ಇಲ್ಲಿ ಒಂದು ಪ್ರಿಂಟೌಟ್ ತೊಗೊಂಬ ಫೀಸ್, ಅದನ್ನು ಮಾಡಿ.
ನಿಮ್ಮ ಎಲ್ಲ ನುಗ್ಗಿಬಿಟ್ರಿ, ನಿಮ್ಮ ನುಗ್ಗಿರಿ. ಏನು ಇನ್ಚಾರ್ಜ್ ಇದ್ರು ನೀವು ಬಂದಿದ್ದಿಲ್ಲ. ಪ್ರೆಷರ್ ಹಾಕಿ ಇಳಿಸ್ಕೊ ಹುಡುಗ ಮೇಲೆ ಮೇಂಟೈನ್ ಮಾಡ್ತೀರಿ ನೀವು. ನಿಮ್ಮ ಇವ್ರು ತಪ್ಪಿಲ್ಲ, ನಿಮ್ಮ ತಪ್ಪೈತೆ ಒಳಗೆ.
ಅಂತ ಅರ್ಥ ಇದೆ, you will have that knowledge ಅಂತ ನಾನು ತಿಳ್ಕೊಂಡಿದ್ದೆ. ಈಗ
ಅಂಗನವಾಡಿ ಇರ್ಬೋದು, ಅದನ್ನೆಲ್ಲ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ನಮ್ಮ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಇಲಾಖೆಯ ಸದಸ್ಯರು ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರಿ ಮಾನ್ಯರು ಸಭೆಯನ್ನು ನಡೆಸಿಕೊಡ್ಬೇಕಂತ ಕೇಳ್ತೀನಿ.
Okay, just in addition to Tahsildar's introduction, I would like to say ಅವರು ಈ ರಾಜ್ಯ ಆಹಾರ ಆಯೋಗ ನಮ್ಮ ರಾಷ್ಟ್ರೀಯ ಆಹಾರ ಭದ್ರತೆ 2013 ಕಾಯ್ದೆಯಲ್ಲಿ ಒಂದು it is a quasi judicial body. ಯಾರಿಗೂ ಈ ನಮ್ಮ PDS implementations, ಸರ್ಕಾರದಿಂದ ಪಡೆಯುವಂಥ ಸವಲತ್ತುಗಳು, ಸೆಕ್ಯೂರಿಟಿ ಸ್ಕೀಮ್ಸ್ ಏನೇನಿದೆ ಅದನ್ನೆಲ್ಲ ಈ ಆಹಾರ ಆಯೋಗ ಅದನ್ನು ಮೇಲುಸ್ತುವಾರಿ ಅದ್ರ.